ಈಗ ಒಂದು ಹುಡುಗಿ ಋತುಮತಿ ಆದ್ಲು ಎಂದಾಕ್ಷಣ ಒಂದೊಂದು ಕಲ್ಚರಲ್ಲಿ ಒಂದೊಂದು ಭಾಗದಲ್ಲಿ ಡೆಮೋಗ್ರಫಿ ಇರಬಹುದು, ಆಯಾ ಪ್ರಾಂತ್ಯದಲ್ಲಿ ಇರುವಂಥ ಕೆಲವಾರು ಪದ್ಧತಿಗಳನ್ನು ನಾವು ಮಕ್ಕಳಿಗೆ ಅದನ್ನು ತಿಳಿಸ್ಕೊಡ್ತಾ ಹೋಗ್ತೀವಿ. ಈಗ ಈ ರೀತಿ ಆಗಿದೆಯಾ, ಪ್ರತಿನಿತ್ಯ ನೀನು ಇಂತಿಷ್ಟು ಪ್ರಮಾಣದಲ್ಲಿ ಕೆಲವಾರು ಐಟಮ್ಸ್ನ, ಒಂದು ಸ್ವೀಟ್ಸ್ನ, ಗೋಂದನ್ನ, ಶಕ್ತಿ ಬರಕ್ಕೆ, ದೇಹದ ಹಾಗೂ ಮೂಳೆಗಳ ಬಲವರ್ಧನೆಗೆ ಹಾಗೂ ಮಾನಸಿಕ ಸಂವರ್ಧನೆಗೆ ಇದನ್ನು ಬಳಸ್ತಾ ಹೋಗ್ತಾರೆ. ಕೆಲವಾರು ಪದಾರ್ಥಗಳನ್ನು ಕೊಡ್ತಾರೆ, ಶಾಸ್ತ್ರಗಳನ್ನು ಮಾಡ್ತಾರೆ, ಇದನ್ನು ಹಬ್ಬವಾಗಿ ಆಚರಿಸ್ತಾರೆ. ಇದರಲ್ಲಿ ನ್ಯೂಟ್ರಿಷನ್ನ ಮಹತ್ವ ಏನು, ಎಷ್ಟು ಪ್ರಮಾಣದಲ್ಲಿ ನಾವು ಈ ಎಲ್ಲ ಅಂಶಗಳನ್ನು ಕೊಡಬೇಕು, ಮೆಂತ್ಯ ಆಗಿರಲಿ, ಎಳ್ಳಾಗಿರಲಿ, ಸ್ವೀಟ್ಸ್ ಆಗಿರಲಿ, ತುಪ್ಪ ಆಗಿರಲಿ, ಗೋಂದಾಗಿರಲಿ, ಯಾವ ರೀತಿಯಾಗಿ ಇದು ನಮ್ಮ ಒಂದು ಆ ಮಗುವಿನ ವೆಲ್ಬೀಯಿಂಗ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ?
ಈಗ ನಮ್ಮ ದೇಶದಲ್ಲಿ ಸಾಕಷ್ಟು ಪ್ರಾಂತಗಳಿದೆ, ಕಮ್ಯುನಿಟೀಸ್ ಇದೆ, ಅವ್ರವ್ರದ್ದಾಗಿರೋದೇ ಫುಡ್ಡು, ಆಹಾರಗಳು ಎಲ್ಲ ಇರುತ್ತೆ. ಸೊ ಇದು ತುಂಬ ಇಂಪಾರ್ಟೆಂಟು. ನಿಮ್ಮ ನಿಮ್ಮ ಕಮ್ಯುನಿಟಿಯಲ್ಲಿ ನೀವೇನೇನು ಆಹಾರ ನಿಮ್ಮ ತಾಯಿ ನಿಮಗೆ ಮಾಡಿದ್ರೋ, ನಿಮ್ಮ ಅಜ್ಜಿ ನಿಮ್ಮ ತಾಯಿಗೆ ಮಾಡಿದ್ರೋ, ನಿಮ್ಮ ತಾಯಿ ನಿಮಗೆ ಮಾಡಿದ್ರೋ, ಅದನ್ನೇ ಕೇಳಿ ತಿಳ್ಕೊಂಡು ನಿಮ್ಮ ಮಗು ಮಗಳಿಗೆ ಮಾಡಿ. ಇದೇ ಉತ್ತಮ. ನಾನು ಹೇಳ್ತಾ ಇರೋದು ಆ ಟೂ ಟು ತ್ರೀ ಇಯರ್ಸ್ ಆ ರೆಗ್ಯುಲರ್ ಪ್ಯಾಟರ್ನ್ ಸೈಕಲ್ಲು ಕರೆಕ್ಷನ್ ಆಗೋದಕ್ಕೆ ಸಾಕಷ್ಟು ಈ ಬೇರೆ ಬೇರೆ ಫುಡ್ ಐಟಮ್ಸು ಹಾಗೂ ರೆಮಿಡೀಸು ಇದೆಲ್ಲ ಸಾಕಷ್ಟು ಪಾರಂಪರಿಕವಾಗಿ ಫ್ಯಾಮಿಲಿಯಲ್ಲೇ ಬಂದಿರೋದು ಇವೆಲ್ಲ. ಈ ಒಂದು ಸಿಚುಯೇಷನಲ್ಲಿ ಆ ಹೆಣ್ಣಿಗೆ ಕೂಡಿಸಿ ಅದು ಸುತ್ತಾನೂ ಆಹಾರ ಪದಾರ್ಥಗಳೆಲ್ಲ ಇಟ್ಟು ಎಲ್ಲರೂ ನೆಂಟರೆಲ್ಲ ಬಂದು ಒಂದು ಒಂದು ಫಂಕ್ಷನ್ ಥರನೂ ಆಚರಿಸ್ತಾರೆ. ಇವೆಲ್ಲನೂ ಒಂದು ಹುಡುಗಿಗೆ ಒಂದು ವೆಲ್ಕಮಿಂಗು ಮಾಡೋದು. ಸೊ ಅವಳು ನನಗೇನೋ ಒಂದು ತೊಂದರೆ ಆಗಿದೆ, ನಾನು ಈ ನಡುವೆ ಇನ್ನು ನಾನು ಬೇರೆ ಹುಡುಗಿರಿಗಿಂತ ಬೇರೆ ಅನ್ನೋದು ಒಂದು ಅಭಿಪ್ರಾಯ ಬರಬಾರ್ದು ಅಂದ್ಬಿಟ್ಟು ಒಂದು ವೆಲ್ಕಮಿಂಗಿಗೆ ಈ ನೆಂಟರು ಕಡೆಯೋದು, ಫಂಕ್ಷನ್ ಮಾಡೋದು, ಇದೆಲ್ಲ ಎಲ್ಲದಕ್ಕೂ ಒಂದು ಅರ್ಥ ಇದೆ. ಇವೆಲ್ಲ ಮಾಡ್ಬೋದು. ನಿಮ್ಮ ಹಿರಿಯರು ಏನೇನು ಹೇಳ್ತಾರೆ ಅದನ್ನೆಲ್ಲ ಫಾಲೋ ಮಾಡಿ. ಅತಿಯಾಗಿ ಮಾಡೋಕ್ಕೆ ಹೋಗಬೇಡಿ. ಎಷ್ಟು ಮಾಡ್ತಾರೆ ಅನ್ನೋದು ಅಷ್ಟು ಮಿತವಾಗಿ ಹಿತವಾಗಿ ಮಾಡಿ. ಯಾಕಂದರೆ ಒಂದೊಂದು ಪ್ರಾಂತದಲ್ಲೂ ಒಂದೊಂದು, ಇವಾಗ ಬೆಂಗಾಲ್ಗೆ ಹೋದರೆ ಅಲ್ಲಿ ಸಾಸಿವೆ ಎಣ್ಣೆ ಉಪಯೋಗಿಸ್ತಾರೆ, ಅದೇ ನೀವು ಮಂಗಳೂರು ಕಡೆ ಹೋದರೆ ಕೊಬ್ಬರಿ ಎಣ್ಣೆ ಉಪಯೋಗಿಸ್ತಾರೆ, ತಮಿಳ್ನಾಡಿಗೆ ಹೋದರೆ ಎಳ್ಳೆಣ್ಣೆ ಉಪಯೋಗಿಸ್ತಾರೆ. ಸೊ ಅದೇ ನಮ್ಮ ಬೆಂಗಳೂರು ಕೋಲಾರ ಕಡೆ ಎಲ್ಲ ಹೋದರೆ ಅಲ್ಲಿ ಕಡಲೆಕಾಯಿ ಎಣ್ಣೆ ಬಳಸ್ತಾರೆ. ಒಂದೊಂದು ಪ್ರಾಂತದಲ್ಲಿ ಒಂದೊಂದು ಆಹಾರ ಪದಾರ್ಥಗಳ ಸೇವನೆ ಅಭ್ಯಾಸ ಎಲ್ಲ ಇರುತ್ತೆ. ಆ ತಕ್ಕ ಪ್ರಕೃತಿ ಅದಕ್ಕೆ ಪರ್ಟಿಕ್ಯುಲರ್ ಆಹಾರ ವಿಹಾರಗಳು ಎಲ್ಲ ಅಡ್ವೈಸ್ ಮಾಡ್ತಾರೆ, ಅದನ್ನೆಲ್ಲ ಫಾಲೋ ಮಾಡ್ಬೋದು. ಆದರೆ ಜನರಲ್ ಪ್ರಿನ್ಸಿಪಲ್ಸ್ನ ಬಿಟ್ಟು ಹೊರಗೆ ಹೋಗಬಾರ್ದು. ತುಂಬ ಎಕ್ಸಸ್ ಆಗಿ ಆಹಾರಗಳ ಸೇವನೆ ಮಾಡೋದು ರಜಸ್ರಾವ ಕಾಲದಲ್ಲಿ ಮಾಡಕೂಡ್ದು. ಮಿನಿಮಮ್ ಆಗಿ ಹಾಲು, ಅನ್ನ, ತುಪ್ಪ, ಬ್ಲ್ಯಾಂಡ್ ಫುಡ್ಡು, ತುಂಬ ಖಾರಗಳೆಲ್ಲ ಕೊಡಬಾರ್ದು. ನಾನು ಹೇಳಿದ್ದು ಎರಡೇ, ವಾತ ಪಿತ್ತ ಎರಡು ಜಾಸ್ತಿ ಆಗುತ್ತೆ ರಜಸ್ರಾವ ಕಾಲದಲ್ಲಿ. ಆ ಪಿತ್ತ ಕಮ್ಮಿ ಮಾಡೋದಕ್ಕೆ ಹಾಗೂ ವಾತ ಕಮ್ಮಿ ಮಾಡೋದಕ್ಕೆ ಫುಡ್ ಐಟಮ್ಸ್ ತೊಗೊಬೇಕಾಗತ್ತೆ. ಅದು ತುಂಬ ಇಂಪಾರ್ಟೆಂಟು. ಈಗ ಜನರಲ್ಲಾಗಿ ಒಂದು ಹೆಲ್ತಿ ಹ್ಯಾಬಿಟ್ಸು ಈ ಹುಡುಗು ಹುಡುಗರು ಆಗಲು ಹುಡುಗಿರಲ್ಲಿ ಈ ಪ್ಯುಬರ್ಟಿ ಫೇಸ್ ಬರೋ ಟೈಮಲ್ಲಿ ಯಾವ್ಯಾವ ಹ್ಯಾಬಿಟ್ಸು ಅವರಲ್ಲಿ ಇಂಬೈಬ್ ಮಾಡಬೇಕು ಅನ್ನೋ ವಿಚಾರ ನಾನು ಜನರಲ್ಲಾಗಿ ಈ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತೀನಿ. ಮೊದಲನೇದು, ಸೂರ್ಯೋದಯ ಹುಟ್ಟಕ್ಕೆ ಮೊದಲು ಎದ್ದೇಳೋದು ಅಭ್ಯಾಸ ಮಾಡಿಸಿ. ದಿವಸದಲ್ಲಿ ಮೂರು ದೋಷಗಳಿದೆ, ವಾತದೋಷ, ಪಿತ್ತದೋಷ, ಕಫದೋಷ ಅಂತ. ಈ ಮೂರು ದೋಷಗಳನ್ನು ಒಂದೊಂದು ಟೈಮಲ್ಲಿ ಪ್ರಕೃತಿಯಲ್ಲಿ ಹೆಚ್ಚಾಗಿರುತ್ತೆ. ಬೆಳಗ್ಗೆ ಆರರಿಂದ ಹತ್ತು ಗಂಟೆವರೆಗೂ ಕಫ ಹೆಚ್ಚಾಗಿರುತ್ತೆ, ಅದಕ್ಕೆ ಮಂಜು ಮಂಜಾಗಿರುತ್ತೆ, ಕಫ ಜಾಸ್ತಿ ಇರುತ್ತೆ. ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡವರೆಗೂ ಪಿತ್ತ ಹೆಚ್ಚಾಗಿರುತ್ತೆ, ಸೂರ್ಯದ ಕಿರಣ ಜೋರಾಗಿರುತ್ತೆ. ಹಾಗೆ ಮಧ್ಯಾಹ್ನ ಎರಡರಿಂದ ಸಂಜೆ ಆರು ಗಂಟೆವರೆಗೂ ವಾತದ್ದು ಜಾಸ್ತಿ ಇರುತ್ತೆ. ಇದೇ ಪ್ಯಾಟರ್ನು ರಾತ್ರಿ ಹೊತ್ತು ಹಿಂಗೆ ನಡೆಯುತ್ತೆ. Ayurveda ಏನು ಹೇಳುತ್ತೆ ಅಂದರೆ, ಒಳ್ಳೆ ದೈಹಿಕ, ಮಾನಸಿಕ, ಇಮೋಷ್ನಲ್ ವೆಲ್ಬೀಯಿಂಗ್, ಹಾರ್ಮೋನಲ್ ವೆಲ್ಬೀಯಿಂಗಿಗೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕು. ಇದು ಒಂದು ಅಭ್ಯಾಸ ನಿಮ್ಮ ಮಕ್ಕಳಲ್ಲಿ ನೀವು ಹಾಕಿಬಿಟ್ರೆ ಎಲ್ಲ ಕರೆಕ್ಟ್ ಆಗತ್ತೆ. ಆಫೀಸಿಗೆ ಅರ್ಧ ಗಂಟೆ ಮುಂಚೆ ಹೋಗಿ ಹೋದರೆ ಅವತ್ತು ದಿವಸ ನಿಮ್ದು ಹೆಂಗಿರುತ್ತೆ ಹೇಳಿ? ನೀವು ಗಾಡಿ ಹಾಕೊಂಡು ಅರ್ಧ ಗಂಟೆ ಲೇಟ್ ಹೋದರೆ ಎಲ್ಲ ಗಾಬರಿ ಗಾಬರಿ. ಆ ಕೊಲೀಗ್ಸ್ ಎಲ್ಲ ಮೀಟಿಂಗ್ಗಳು ಶುರು ಮಾಡಿರ್ತಾರೆ, ಇನ್ನೇನೋ ರೀಸನ್ ಹೇಳಬೇಕು, ಅಲ್ಲಿ ಬಾಸು ಕೆಟ್ಟ ಒಪಿನಿಯನ್ ಇರುತ್ತೆ, ಯಾವಾಗಲೂ ಲೇಟಾಗಿ ಬರ್ತಾರೆ ಅಂತ ನಿಮ್ಮ ಮನಸ್ಸು ಕೆಟ್ಟೋಗಿರುತ್ತೆ, ನಿಮ್ಮ ಬ್ರೇ ನಿಮ್ಮ ಲಂಚ್ ಎಫೆಕ್ಟ್ ಆಗುತ್ತೆ, ಎಲ್ಲ ಎಫೆಕ್ಟ್ಸು. ಬೆಳಗ್ಗೆ ಎದ್ದೇಳೋದು ನೀವು ಕರೆಕ್ಟ್ ಟೈಮಿಗೆ ಎದ್ದು ಬಿಟ್ಟರೆ ನಿಮ್ಮ ದೇಹ ಎಲ್ಲ ಆರ್ಡ್ರಲ್ಲಿ ಬಿದ್ದೋಗುತ್ತೆ. ನಾಲ್ಕೂವರೆಯಿಂದ ಐದೂವರೆ ಒಳಗಡೆ ಎದ್ದೇಳೋದು ಅಭ್ಯಾಸ ಮಾಡಿಸಿ ಮಕ್ಕಳಿಗೆ ಫಸ್ಟು.